ನಮಸ್ಕಾರ, I M A YouTube ಚಾನೆಲ್ಗೆ ಸುಸ್ವಾಗತ. ನಾನು ಡಾಕ್ಟರ್ ಶಾಲಿನಿ, ಸ್ತ್ರೀರೋಗ ತಜ್ಞೆ, ಸಾರಥಿ ಪುಟ್ಟ ಆಸ್ಪತ್ರೆ ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಅಂಡಾಶಯದ ಬಗ್ಗೆ ಪೂರ್ತಿ ವಿವರಗಳು ತಿಳ್ಕೊಳ್ಳೋದಕ್ಕೆ ಅಂತ ಡಾಕ್ಟರ್ ಶ್ವೇತಾ ಕಾಮತ್ ಮೇಡಮ್ನ ಕೇಳೋಣ ಅಂತ ಕೂತ್ಕೊಂಡಿದ್ದೀನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಇವಾಗ ಫಸ್ಟ್ ನಾವು ಮಾತಾಡಬೇಕು ಅಂತಂದರೆ ತುಂಬ ಈ ಯೂಟ್ಯೂಬ್ ಚಾನೆಲ್ಸು, ಇನ್ಸ್ಟಾಗ್ರಾಮು ಈ ಥರಲ್ಲೆಲ್ಲ ಇತ್ತೀಚಿನ ಕಾಲದಲ್ಲಿ ಜಾಸ್ತಿ ಡಿಟಾಕ್ಸಿಕೇಷನ್ ಅಂತ ಹೇಳೋದು ಅಥವಾ ಕ್ಲೆನ್ಸಿಂಗ್ ಏಜೆಂಟ್ಸ್ ಅಂತ ಹೇಳೋದು, ಈ ಥರ ಎಲ್ಲ ತುಂಬ ಜಾಸ್ತಿ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀವಿ. ಅದನ್ನು ತುಂಬ ಜನ ಫಾಲೋನೂ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಕರೆಕ್ಟು ಅಂತ ನಿಮಗೆ ಅನಿಸುತ್ತೆ ಮೇಡಮ್?
ಏನೇ ಆಗಲಿ, ಇದು ಯೂಟ್ಯೂಬ್, ಇನ್ಸ್ಟಾ ಅದರಲ್ಲೆಲ್ಲ ನೋಡೋದೆಲ್ಲ ಹಾಫ್ ನಾಲೆಜ್ ಇರುತ್ತೆ. ಅದು ಎಷ್ಟು ಮಟ್ಟಿಗೆ ಕರೆಕ್ಟು ಇಲ್ಲ ತಪ್ಪೋ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ
ಸೊ ಬ್ಲೈಂಡ್ಲಿ ಅದನ್ನು ಗೊತ್ತಿಲ್ಲದಲ್ಲೇ ಅವ್ರು ರಿಸರ್ಚ್ ಎಲ್ಲ ಮಾಡಿದಾರೋ ಇಲ್ಲೋ ಅದೆಲ್ಲ ಗೊತ್ತಿರೋದಿಲ್ಲ. ಅದು ತಗೊಳ್ಳಿ, ಹರ್ಬ್ಸು ಅಂತ ಹೇಳ್ತಾರೆ, ಆ ಸೊಪ್ಪು ಈ ಸೊಪ್ಪು ಈ ಜ್ಯೂಸು ಆ ಜ್ಯೂಸು ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ
ಸೊ ನಾನು ಯಾರಿಗೇನು ಪೇಷಂಟ್ಸ್ಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮದು ಏನು ಮುಂಚಿಂದ ನಿಮ್ಮ ಮನೇಲಿ ಏನು ಮಾಡ್ತಾರೋ, ಏನು ನ್ಯಾಚುರಲ್ ಆಗಿ ಊಟ ತಿಂಡಿ ಮಾಡ್ತಾರೋ ಅದನ್ನು ಫಾಲೋ ಮಾಡಿ.
ಸೀಸನಲ್ ಫುಡ್ಸ್,
ಸೀಸ್ನಲ್ ಫ್ರೂಟ್ಸು ಮತ್ತು ಓಕೆ, ಈಗ ನಿಮ್ಮ ನಾರ್ತ್ ಕನ್ನಡ ಸೈಡ್ ಅವ್ರದ್ದು ಕ ಕೆಲವೊಂದು ಫುಡ್ ಐಟಮ್ಸ್ ಇರುತ್ತೆ, ಅದು ನಿಮಗೆ ಸೂಟ್ ಆಗ್ತಾ ಇದೆ, ಅದೇ ತಿನ್ಕೊಂಡು ಬನ್ನಿ.
ಹ್ಞೂ
ಈಗ ಸೂಪರ್ ಫುಡ್ಸ್ ಹೇಳ್ತಾರೆ, ಇದು ತಿನ್ನಬೇಕು, ಓಟ್ಸ್ ತಿನ್ನಬೇಕು, ನೆಸಸರಿ ಇಲ್ಲ.
ಹ್ಞೂ
ನಿಮ್ದು ಏನು ಮುಂಚಿಂದ ತಿನ್ಕೊಂಡು ಬಂದಿದ್ದೀರೋ ಅದನ್ನೇ ತಿಂದು ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡಿ, ಸ್ವೀಟ್ಸ್ ಎಲ್ಲ ಅವಾಯ್ಡ್ ಮಾಡಿ, ವೆಜಿಟೇಬಲ್ಸ್ ಜಾಸ್ತಿ ತಗೊಳ್ಳಿ, ಅದೇ seasonal fruits fruits dry fruits ಅಂಥದ್ದೆಲ್ಲ ಇನ್ಕ್ಲೂಡ್ ಮಾಡಿ. ಎಲ್ಲ ರೀತಿದು ವೆಜಿಟೇಬಲ್ಸು ಫ್ರೂಟ್ಸು ಎಲ್ಲ ಇನ್ಕ್ಲೂಡ್ ಮಾಡಿ. ನಿಮ್ಮದು ಏನು ರುಟೀನಾಗಿ ಮನೇಲಿ ಮಾಡ್ತೀರೋ ಅದನ್ನು ಫಾಲೋ ಮಾಡಿ. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅದರಿಂದನೇ ಬೆನಿಫಿಟ್ ಬರುತ್ತೆ, ಆ ತಿಂಡಿ ತಿಂದ್ರೇ. ಸಿ ಮುಂಚಿನ ಕಾಲದಲ್ಲಿ ಇದು ಎಲ್ಲಿತ್ತು, ಏನೂ ಇರಲಿಲ್ಲ, ಆದ್ರೂ ಅವರೆಲ್ಲ ಹೆಲ್ದಿಯಾಗೇ ಇದ್ದರು, ಅವ್ರದ್ದೆಲ್ಲ ಏನು ಮೇಜರ್ ಇಶ್ಯೂಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಟಾಕ್ಸಿನ್ಸ್ ಎಲ್ಲ ಎನ್ವೈರ್ಮೆಂಟಲ್ ಟಾಕ್ಸಿನ್ಸ್ ಇದ್ದೇ ಇರುತ್ತೆ, ಎಲ್ಲ ಕಡೆ ಇದೆ. ನಾವು ತಿನ್ನೋ ಊಟದಲ್ಲಿದೆ, ನಾವು ಉಸಿರಾಡೋ ಗಾಳಿಯಲ್ಲಿದೆ, ಅದನ್ನು ನಾವು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಯಾವುದು ಯುನೋ ಡೆಫಿನೆಟ್ಲಿ ಹೆಲ್ದಿ ಇಲ್ವೋ, ಲೈಕ್ ತುಂಬ ಸ್ವೀಟ್ಸು, ಜಂಕು, ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ, ಹೈ ಸ್ವೀಟ್ಸು ಅಂಥದ್ದೆಲ್ಲ ಡೆಫಿನೆಟ್ಲಿ ಹೆಲ್ದಿ ಅಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮ್ಮದು ರೂಟೀನ್ ಏನು ಫುಡ್ ಇದೆ ಅದನ್ನು ನೀವು ಫಾಲೋ ಮಾಡಿದರೆ ಸಾಕಾಗತ್ತೆ. ಅದೇ ಡಿಟಾಕ್ಸಿಫಿಕೇಷನ್ ಅಂತ ಅದೇ ಕುಡಿಬೇಕು ಅಂತ ನಂದು personal opinion. It is not necessary K ಅದನ್ನು ಫಾಲೋ ಮಾಡಿದ್ರೆ ಅಷ್ಟೇ ನೀವು ಹೆಲ್ದಿ ಆಗಿರ್ತೀರಾ, ಇಲ್ಲ ಅದನ್ನು ಮಾಡಿದರೆ ಅಷ್ಟೇ ಬೆನಿಫಿಟ್ ಆಗುತ್ತೆ.
necessary. ಹ್ಞೂ ಅಂದರೆ ನಮ್ಮ ವಾತಾವರಣದಲ್ಲಿ ಈ ವಾತಾವರಣಕ್ಕೆ ಏನು ಬೆಳೆಯುತ್ತೋ ಅದನ್ನು ನಮ್ಮ ನಾವು ತಿನ್ನೋದು ಅಭ್ಯಾಸ ಮಾಡ್ಕೋಬೇಕು.
ಬೆಳೆ ಹಾಂ ಎಕ್ಸಾಕ್ಟ್ಲಿ, ಎಸ್ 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 ನಿಮ್ಮ ಮುಂಚಿಂದ ಏನು ತಿಂದು ನಿಮಗೆ ಇದಾಗಿದೆಯೋ ನಿಮ್ಮ ಮನೆಯಲ್ಲೆಲ್ಲ ಮುಂಚಿಂದ ಅದೇ ಸ್ಟಿಕ್ ಮಾಡಿ.
ಐಡಿಯಲ್ ಫುಡ್ ಹ್ಯಾಬಿಟ್ಸ್ ನಮ್ಮ ಇದಕ್ಕೆ ಯಾವುದಿದೆಯೋ ಅದನ್ನೇ ತಗೋಬೇಕು ಅಂತ.
ಹಾಂ, ಅದೇ.
ಓಕೆ ಮೇಡಮ್, ಇನ್ನು ನಾವು ಅಂಡಾಶಯದ ಬಗ್ಗೆ ಮಾತಾಡಬೇಕು ಅಂತಂದಾಗೆ ತುಂಬ ಜನ, ತುಂಬ ಹೆಣ್ಮಕ್ಳು ಈ ಫ್ಯಾಮಿಲಿ ಲೈಫ್ ಮುಗಿಸಿದ ಮೇಲೆ ಸಡನ್ನಾಗಿ ಒಬೀಸ್ ಆಗಿರ್ತಾರೆ, ಸ್ವಲ್ಪ ದಪ್ಪ ಆಗಿರ್ತಾರೆ, ಪೀರಿಯಡ್ಸ್ ಇರೆಗ್ಯುಲರ್ ಆಗಿ ಆಗುತ್ತೆ. ಆಮೇಲೆ ಸ್ವಲ್ಪ ಕೆಲವು ಜನಕ್ಕೆ ಪೀರಿಯಡ್ಸ್ ತುಂಬ ಕಡಿಮೆ ಫ್ಲೋ ಇರುತ್ತೆ, ತುಂಬ ಫ್ಲೋ ಕಡಿಮೆ ಇರುತ್ತೆ. ಈ ಥರ ತುಂಬ ಕಂಪ್ಲೇಂಟ್ಸ್ ಇಟ್ಕೊಂಡ್ಬಿಟ್ಟು ಬರ್ತಾರೆ. ಅವರಿಗೆ ಒಂದು ಮ ಮನಸ್ಸಲ್ಲಿ ಏನಂತಂದರೆ, ತಿಂಗಳ ತಿಂಗಳ ಕರೆಕ್ಟಾಗಿ ಮುಟ್ಟಾಗಿಲ್ಲ ಅಂತಂದರೆ ಹೊಟ್ಟೆಲಿ ಗಡ್ಡೆ ಕಟ್ಟಿಬಿಡುತ್ತೆ, ಕೆಟ್ಟ ರಕ್ತ ಸೇರಿಕೊಳ್ಳುತ್ತೆ ಅನ್ನೋ ಒಂದು ಉದ್ದೇಶ ಇರುತ್ತೆ. ಸೊ ಈ ಥರ ಹೆಣ್ಮಕ್ಳಿಗೆ ನೀವೇನ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಒಂದಂದರೆ ಈಗ ಪಿ ಸಿ ಒ ಡಿ ಅನ್ನೋದು ಅದು ಡಿಫ್ರೆಂಟ್ ಬಂದ್ಬಿಡುತ್ತೆ. P C O D problem ಇದ್ದು ನಿಮಗೆ ಪೀರಿಯಡ್ ತಿಂಗಳ ತಿಂಗಳ ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ ಅದನ್ನು ತೋರಿಸ್ಕೊಂಡು, ಯಾ ಪಿ ಸಿ ಒ ಡಿಗೆ ಎಲ್ಲರಿಗೂ ಗೊತ್ತಿರೋಂಗೆ ಏನೂ ಅದಕ್ಕೆ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಅದು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕು.
ಚೇಂಜ್ ಮಾಡಿ
ನಿಮ್ಮದು ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಇಟ್ಕೊಂಡು ನೀವು ಎಲ್ಲಿ ತನಕ ಎಕ್ಸಸೈಸ್ ಎಲ್ಲ ಮಾಡಿ ವೆಯ್ಟ್ ಎಲ್ಲ ಮ್ಯಾನೇಜ್ ಮಾಡ್ಕೊಂಡಿರ್ತೀರೋ ನಿಮ್ಗೆ ಹಾರ್ಮೋನಲ್ ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಆಗಿ ಸರಿ ಹೋಗ್ಬಿಟ್ಟು ಪೀರಿಯಡ್ಸ್ ಬರುತ್ತೆ. ಯಾರಿಗೂ ನಾವು ತಿಂಗಳ ತಿಂಗಳ ಕರೆಕ್ಟಾಗಿ ಬ ಬರಲೇಬೇಕು ಪೀರಿಯಡ್ಸ್ ಅನ್ನೋದು ಇಲ್ಲ. ಅಟ್ಲೀಸ್ಟ್ ಎರಡು ಎರಡೂವರೆ ತಿಂಗಳಿಗೆ ಅಟ್ ಅಟ್ಲೀಸ್ಟ್ ಒಂದು ಸತಿ ಮುಟ್ಟಾದರೆ ಸಾಕು. ತಿಂಗಳ ಆ ಡೇಟಿಗೆ ಆಗಬೇಕು ಅಂತ ಇಲ್ಲ. ಮತ್ತು ಇದು ಹ್ಯೂಮನ್ ಬಾಡಿ ಅಂದರೆ ಬ ಕ್ಲಾಕ್ ಅಂತ ಇಲ್ಲ, ಈ ತಿಂಗಳು ಈ ಟೈಮ್ಗೆ ಆಗಬೇಕು ಅನ್ನೋದೇನೂ ಇಲ್ಲ. ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಯಾಕಂದರೆ ಮುಟ್ಟನ್ನೋದು, ಪೀರಿಯಡ್ಸ್ ಅನ್ನೋದು ತುಂಬ ಫ್ಯಾಕ್ಟರ್ಸ್ ಅಫೆಕ್ಟ್ ಮಾಡುತ್ತೆ. ನಮ್ಮದು ಊಟ ಆಗಲಿ, ನಮ್ಮದು ಟ್ರಾವೆಲ್ ಹ್ಯಾಬಿಟ್ಸ್ ಆಗಲಿ, ನಮ್ಮ ಸ್ಟ್ರೆಸ್ ಲೆವೆಲ್ಸ್ ಆಗಲಿ, ನಮ್ಮ ಎಕ್ಸಸೈಸ್ ಲೆವೆಲ್ಸು ಎಲ್ಲನೂ ಪೀರಿಯಡ್ಸು ಹಾರ್ಮೋನ್ಸ್ಗೆ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ವೇರಿಯೇಷನ್ ಇಂದಾಗ ನಿಮಗೆ ಪೀರಿಯಡ್ ಸ್ವಲ್ಪ ಆಚೆ ಈಚೆ ಆಗ್ಬೋದು. ಸೊ ಅದನ್ನು ನೀವು at least once in two two and half months ಆಗ್ತಾ ಇದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಮುಂಚೆ ಎಲ್ಲರೂ ಹೇಳ್ತಾರೆ, ಮುಂಚೆ ನನಗೆ ಐದು ದಿನ ಆಗ್ತಿತ್ತು, ಈಗ ಬರೀ ಎರಡು ದಿನ ಆಗುತ್ತೆ.
ಬರೀ ಎರಡು ದಿನ ಆಗುತ್ತೆ,
So that is okay. Age related ಆಗಿ ನಿಮ್ಮದು ಪೀರಿಯಡ್ಸು ಕಡಿಮೆ ಆಗ್ಬೋದು. ಅನ್ಲೆಸ್ ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ತುಂಬ ಕಡಿಮೆ ಬ್ಲೀಡಿಂಗ್ ಆಗ್ತಾ ಇದೆ, ಆವಾಗ ನಾವು ಅದನ್ನು ಅಡ್ರೆಸ್ ಮಾಡಿ ಗರ್ಭಕೋಶದ ಲೈನಿಂಗು, ಎಂಡೋಮೆಟ್ರಿಯಮ್ ಅಂತ ಹೇಳ್ತೀವಿ, ಅದೇನಾದರೂ ಬೆಳೀತಾ ಇಲ್ವೋ ಅದೆಲ್ಲ ಚೆಕ್ ಮಾಡ್ತೀವಿ. ಇಲ್ಲ ಆಮೇಲೆ ನಿಮ್ಮದು ಮಕ್ಕಳೆಲ್ಲ ಆಗಿದೆ, ನಿಮಗೀಗ ಮಕ್ಕಳದು ಫರ್ಟಿಲಿಟಿದು ನೆಸೆಸಿಟಿ ಇಲ್ಲ, ಬೇಸಿಕ್ ಸ್ಕ್ಯಾನ್ ನಿಮಗೆ ಸಿಸ್ಟ್ ಎಲ್ಲ ಏನೂ ತೋರಿಸ್ತಾ ಇಲ್ಲ ಅಂತ ಅಂದರೆ ಒಂದು ಒಂದೂವರೆ ದಿನ ಬ್ಲೀಡಿಂಗ್ ಆದರೂ ಪರವಾಗಿಲ್ಲ. ಅದ್ರ ಬಗ್ಗೆ ನೀವು ಚೆನ್ನಾಗಿ ಫ್ಲೋ ಆಗಬೇಕು, ಆಗಲೇ ನಾನು ಹೆಲ್ದಿ ಆಗಿರೋದು, ಇಲ್ಲ ಒಳಗಡೆ ಅದು ಸೇರ್ಕೊಳ್ಳುತ್ತೆ ಹಾಗೆಲ್ಲ ಏನೂ ಇಲ್ಲ. ಸೊ ಅದ್ರ ಬಗ್ಗೆ ನೀವು ಅಫ್ಕೋರ್ಸ್ ನೀವು ಚೆನ್ನಾಗಿ ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಮಾಡಿ ಎಕ್ಸಸೈಸ್ ಎಲ್ಲ ಮಾಡಿದರೆ ನಿಮ್ಮದು ಫ್ಲೋ ಡೆಫಿನೆಟ್ಲಿ ಇನ್ ಎಸ್ ಇಂಪ್ರೂವ್ ಆಗುತ್ತೆ.
ನಾರ್ಮಲೈಸ್ ಆಗತ್ತೆ. ಹ್ಞೂ,
ಬಟ್ ಅದು ಮಾಡಿದ್ರೂ ನಿಮಗೆ ಆಗ್ತಾ ಇಲ್ಲ ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡೋವಂಥದ್ದು ಏನು ನೆಸೆಸಿಟಿ ಇಲ್ಲ.
ನೆಸೆಸಿಟಿ ಇಲ್ಲ. ಇವಾಗ ಕೆಲವು ಜನ ಸಿಂಪಲ್ ಸಿಸ್ಟು ಅಥವಾ ಮಲ್ಟಿ ಲಾಕ್ಯುಲೇಟೆಡ್ ಸಿಸ್ಟು ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ರಿಪೋರ್ಟ್ ತೊಗೊಂಡು ಬರ್ತಾರೆ. ಅವ್ರದ್ದು ಫ್ಯಾಮಿಲಿ ಲೈಫ್ ಎಲ್ಲ ಮುಗ್ದಿರುತ್ತೆ. ಸೊ ಅವರಿಗೆ ಎಮರ್ಜೆನ್ಸಿಯಾಗಿ ಲೈಕ್ ತುಂಬ ನಾವು ಒತ್ತಡ ಕೊಟ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡಲೇಬೇಕು ಅನ್ನೋ ಥರ ಏನಾದರೂ ಇದೆಯಾ?
ಸಿಸ್ಟ್ಸು ನಮ್ಮ ಯಾರದೇ ಇದರಲ್ಲಿ I mean reproductive age group ಏಜಲ್ಲಿ from ನಿಮಗೆ ಮುಟ್ಟು ಸ್ಟಾರ್ಟ್ ಆಗಿರೋದ್ರಿಂದ ಮುಟ್ಟು ನಿಲ್ಲೋ ತನಕ ಸಿಸ್ಟ್ ಫಾರ್ಮ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ಸ್ಕ್ಯಾನ್ ಮಾಡಿದರೆ ಅಷ್ಟೇ ನಮಗೆ ಗೊತ್ತಾಗುತ್ತೆ, ಇಲ್ಲ ಗೊತ್ತಾಗೋದಿಲ್ಲ. Because these keep on happening, we won't know ಅಷ್ಟೇ. And body will correct itself. ಅಂದರೆ ಸಿಸ್ಟ್ ಫಾರ್ಮ್ ಆಗಿದ್ರೆ in majority between three to six months ಅದು ತಾನಾಗೇ ಹೋಗ್ಬಿಡುತ್ತೆ, ಅದಕ್ಕೇನು ಮಾಡೋ ನೆಸೆಸಿಟಿ ಇರಲ್ಲ. ಸೊ ಅಫ್ಕೋರ್ಸ್ ನೀವು ಸಿಸ್ಟ್ ಏನಾದರೂ ನೋಡಿದ್ರಿ ಸ್ಕ್ಯಾನಲ್ಲಿ ಅಂದರೆ ಅರ್ಜೆಂಟಾಗಿ ಭಯಪಟ್ಟು ಸರ್ಜರಿ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಆಗಿ ಕೊಡೋ ನೆಸೆಸಿಟಿ ಇಲ್ಲ. ವೆಯ್ಟ್ ಮಾಡಿ ನೋಡ್ಬೋದು, ಒಂದು ಮೂರು ತಿಂಗಳಲ್ಲಿ majority of the cyst disappear ಆಗುತ್ತೆ. ಸೊ ತಿರ್ಗಾ ಸ್ಕ್ಯಾನಿಂಗ್ ಮಾಡಿ ನೋಡ್ಬೋದು. ಸಿಸ್ಟ್ ಹೋಗಿದೆ ಅಂದರೆ ಏನು ಮಾಡೋ ನೆಸೆಸಿಟಿ ಇಲ್ಲ. ಸಿಸ್ಟ್ ಇದೆ, ಸೈಜ್ ಕಡಿಮೆ ಆಗ್ತಾ ಇದೆ, ಜಲ್ದಿ ಹೋಗಬೇಕು ಅಂದರೆ ಸ್ವಲ್ಪ ಸಮಯ ಒಂದು three to four months treatment, combined hormonal treatments ಕೊಡ್ತೀವಿ. ಅದು ತೊಗೊಂಡು ಅದರಲ್ಲಿ ಕ್ಲಿಯರ್ ಆಗ್ತಾ ಕ್ಲಿಯರ್ ಆಗಿಬಿಡುತ್ತೆ. ಸೊ ಅನ್ಲೆಸ್ ತುಂಬ ದೊಡ್ಡದಿದೆ ಸೈಜು, ಟೆನ್ ಸೆಂಟಿಮೀಟರ್ಗಿಂತ ಜಾಸ್ತಿ ಇದೆ, ಇಲ್ಲ ಅವರಿಗೆ ಅದರಿಂದ ನೋವು ಬರ್ತಾ ಇದೆ, ಇಲ್ಲ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಾ ಇದ್ದಾರೆ, ಸಿಸ್ಟಿಂದ ಮೊಟ್ಟೆ ಬೆಳೀತಾ ಇಲ್ಲ, ಮೊಟ್ಟೆ ಓವ್ಯುಲೇಷನ್ ಆಗ್ತಾ ಇಲ್ಲ, ಹಾಗೇನಾದರೂ ಇತ್ತು ಅಂದರೆ ನಾವು ಅದನ್ನು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಇಲ್ಲ ಸಿಂಪಲ್ ಸಿಸ್ಟ್ಸು ರೂಟೀನ್ ಸ್ಕ್ಯಾನಲ್ಲಿ ನೋಡಿದ್ವಿ ಅಂತ ಅಂದರೆ ವೇಟ್ ಮಾಡಿ ನೋಡ್ಬೋದು, ಒಂದು ಮೂರು ತಿಂಗಳಲ್ಲಿ ಮೆಜಾರಿಟಿ ಆಫ್ the cyst ಹೋಗ್ಬಿಡುತ್ತೆ.
ಓಕೆ, ಈಗ ತುಂಬ ಜನಕ್ಕೆ ಈ ಥರ ಸಿಸ್ಟ್ ಇದ್ದರೆ ಮುಂದೆ ಏನೋ ಕ್ಯಾನ್ಸರ್ ಆಗಿಬಿಡುತ್ತೆ, ಈ ಥರದ್ದು ತಲೆಯಲ್ಲಿ ಜಾಸ್ತಿ ಬ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದರಿಂದ ನಮಗೆ ಬೇಡ, ತೆಗಿರಿ ತೆಗಿರಿ, ಆಪ್ರೇಷನ್ ಮಾಡಿ ಅನ್ನೋ ಥರ ತುಂಬ ಜನ ಬರ್ತಾ ಇರ್ತಾರೆ. ಸೊ ಈ ಥರ ಇವಾಗ ಕ್ಯಾನ್ಸರ್ ನಿಮಗೆ ಆಗೋದಿಲ್ಲ, ಒಂದು ವೇಳೆ ನಾವು ಆಗೋ ಚಾನ್ಸಸ್ ಇದೆ ಅಂದರೆ ಸ್ಕ್ರೀನಿಂಗ್ ಎಷ್ಟು ದಿನಕ್ಕೊಂದ್ಸಲ ಯಾವ ಥರ ಸ್ಕ್ರೀನಿಂಗ್ ಮಾಡಿಸ್ಕೋಬೇಕು?
ನಾನು ಹೇಳ್ದಂಗೆ ಫಸ್ಟು ಇನಿಷಿಯಲಿ ಒಮ್ಮೆ ಸ್ಕ್ಯಾನ್ ಮಾಡಿದ ಸಿಸ್ಟ್ ಇದೆ ಅಂತ ಅಂದರೆ ಮೂರು ತಿಂಗಳಾದ್ಮೇಲೆ ಮಾಡಿ ನೋಡಬೇಕು. ಸೈಜ್ ಹಾಗೆ ಇತ್ತು ಅಂದರೆ ನೆಕ್ಸ್ಟ್ ಇನ್ನೊಂದು ಸಿಕ್ಸ್ ಮಂತ್ಸ್ ಆದಮೇಲೆ ನೋಡ್ಬೋದು. ಅದೇ ಸೈಜ್ ಇತ್ತು ಅಂದರೆ ಇಯರ್ಲಿ ಫಾಲೋ ಅಪ್ ಮಾಡ್ಬೋದು. ಅದ್ರ ಜೊತೆ ನಾವು ಟ್ಯೂಮರ್ ಮಾರ್ಕರ್ಸ್ ಅಂತ ಹೇಳ್ತೀವಿ, ಕೆಲವು ಬ್ಲಡ್ ಟೆಸ್ಟ್ ಇರುತ್ತೆ, ಅದನ್ನು C A one twenty five, C A ಅಂತೆಲ್ಲ ಹೇಳ್ತೇವೆ. ಸೊ ಅದನ್ನು ನೋಡಿಬಿಟ್ಟು ಅದು ಕೂಡ ಸ್ಟೇಬಲ್ ಇತ್ತು ಅಂದರೆ ಇಯರ್ಲಿ ಒಂದು ಸತಿ ಮಾಡಿ ಓಕೆ ಇತ್ತು ಅಂದರೆ ಏನು ಮಾಡೋ ನೆಸೆಸಿಟಿ ಇಲ್ಲ.
ಸರಿ,
ಆಲ್ಸೋ ಫ್ಯಾಮಿಲಿ ಹಿಸ್ಟ್ರಿ, ನಿಮ್ಮದು ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಕ್ಯಾನ್ಸರ್ ಇತ್ತು, ಗರ್ಭಕೋಶದ್ದು, ovary cancer, breast cancer, colon cancer, ಹಾಗೇನಾದರೂ family history ಇತ್ತು ಅಂತ ಅಂದರೆ ನಿಮ್ಗೆ ಡೌಟ್ ಇದೆ, ಸಿಸ್ಟ್ ಹೋಗ್ತಾ ಇಲ್ಲ, ಕ್ಲಿಯರ್ ಆಗ್ತಾ ಇಲ್ಲ, ಇಲ್ಲ ಟ್ಯೂಮರ್ ಮಾರ್ಕರ್ಸ್ ಬಾರ್ಡರ್ ಲೈನ್ ಹಾಗೇನ ಇತ್ತು ಅಂದರೆ ತೆಗೆದು ಬಿಡೋದು ಬೆಸ್ಟು. ಬೇರೆ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ಸೈಜ್ ಜಾಸ್ತಿ ಏನು ದೊಡ್ಡದಾಗ್ತಾ ಇಲ್ಲ, ಟ್ಯೂಮರ್ ಮಾರ್ಕರ್ಸ್ ಎಲ್ಲ ಓಕೆ ಇತ್ತು ಅಂದರೆ ಏನು ಮಾಡೋದು ನೆಸೆಸಿಟಿ ಇಲ್ಲ. ಪೇಯ್ನ್ ಎಲ್ಲ ಬರೋ ತನಕ ವೇಟ್ ಮಾಡಿ ನೋಡ್ಬೋದು.
ಓಕೆ. ಈಗ ಕೆಲವು ಜನ ಎಂಡೋಮೆಟ್ರಿಯೋಸಿಸ್ ಅಂತ ಬರ್ತಾರೆ, ಅವರು ಲೈಕ್ ಫ್ಯಾಮಿಲಿ ಲೈಫು ಕಂಪ್ಲೀಟ್ ಆಗಿರುತ್ತೆ, ಸಣ್ಣ ಪುಟ್ಟ ಎಂಡೋಮೆಟ್ರಿಯೋಟಿಕ್ ಸಿಸ್ ಇರುತ್ತೆ. ಸೊ ಅದನ್ನು ಸರ್ಜಿಕಲ್ ಆಗಿ ನಾವು ಮಾಡಬೇಕಿರುತ್ತಾ ಅಥವಾ ಜಸ್ಟ್ ಹಾರ್ಮೋನಲ್ ಮ್ಯಾನೇಜ್ಮೆಂಟ್ ಮಾಡಿ ಇದು ಮಾಡ್ಬೋದಾ if they are symptomatic?
Again yeah if they are symptomatic, any endometriotic symptom ಇತ್ತು ಅಂದರೆ ಟ್ಯಾಬ್ಲೆಟ್ಸು ಆರ್ ಇಂಜೆಕ್ಷನ್ಸ್ ಇನಿಷಿಯಲಿ ಕೊಟ್ಟು ನೋಡ್ಬೋದು. Six months to one year ಕೂಡ ಅವರಿಗೆ ಹೆಲ್ಪ್ ಆಗ್ತಾ ಇದೆ, ಅದು ಪೇನ್ ಎಲ್ಲ ಕಡಿಮೆ ಆಗಿದೆ, ಸಿಸ್ಟು ದೊಡ್ಡದಾಗ್ತಾ ಇಲ್ಲ ಅಂದರೆ ನೀವು ಟ್ಯಾಬ್ಲೆಟ್ಸಲ್ಲೇ ಅದನ್ನು ಟ್ರೀಟ್ಮೆಂಟ್ ಕೊಡ್ಕೊಂಡು ಹೋಗ್ಬೋದು. ಸಿಸ್ಟು ದೊಡ್ಡದಿದೆ ಅಂದರೆ ಸರ್ಜರಿ ಡೆಫಿನೆಟ್ಲಿ ಬೇಕಾಗುತ್ತೆ. ಪೇನ್ ಬರ್ತಾ ಇದೆ, ಸಿಸ್ಟ್ ದೊಡ್ಡದಿದೆ ಅಂತ ಅಂದರೆ. ಸಿಸ್ಟು ಸಣ್ಣದಿದೆ, ಲೆಸ್ ದೆನ್ ಫೈವ್ ಸೆಂಟಿಮೀಟರ್ಸ್ ಇದೆ, ಪೇನ್ ಎಲ್ಲ ಏನೂ ಇಲ್ಲ ಅವರಿಗೆ, ಸಿಂಪ್ಟಮ್ಸ್ ಏನೂ ಇಲ್ಲ ಅಂದರೆ ತ್ರೀ ಮಂತ್ಸ್ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿ ನೋಡ್ಬೋದು. ಸಿಸ್ಟ್ ಸೈಜ್ ಅದೇ ಮೇಂಟೈನ್ ಮಾಡ್ತಿದ್ರೆ, ಸಿಂಪ್ಟಮ್ಸ್ ಏನೂ ಇಲ್ಲ ಅಂದರೆ ಟ್ರೀಟ್ಮೆಂಟು ನೆಸೆಸಿಟಿ ಇರೋದಿಲ್ಲ. ಬಟ್ ಫಾಲೋ ಅಪ್ ಬೇಕಾಗುತ್ತೆ, ಚೆಕ್ ಮಾಡ್ತಾ ಇರಬೇಕು ಸೈಜ್ ದೊಡ್ಡದಾಗ್ತಿದೆಯಾ ಅಂತ ಹೇಳ್ಬಿಟ್ಟು. ಸೈಜ್ ಏನಾದರೂ ದೊಡ್ಡದಾಗ್ತಾ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಆವಾಗ.
ಮೇಡಮ್, ಈಗ ತುಂಬ ಒಬೀಸ್ ಪೀಪಲ್ ಬರ್ತಾರೆ, ತುಂಬ ದಪ್ಪ ಇರ್ತಾರೆ. ಅದು ಆ ದಪ್ಪ ಇರೋದ್ರಿಂದ ಓವೇರಿಗೆ ಅಥವಾ ಅಂಡಾಶಯಕ್ಕೆ ಸಂಬಂಧಪಟ್ಟಿರೋ ಥರ ಏನಾದರೂ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತಾ?
Yeah, obesity is not good. One is for reproductive ಹೆಲ್ತ್ಗೂ ಒಳ್ಳೇದಲ್ಲ, ಜನರಲ್ ಹೆಲ್ತ್ಗೂ ಒಳ್ಳೇದಲ್ಲ. ನಿಮ್ಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಅದೇ ಹೊರಗೆ ಫ್ಯಾಟಿ ಟಿಶ್ಯೂಯಿಂದ, ಪೆರಿಫರಲ್ ಫ್ಯಾಟಿ ಟಿಶ್ಯೂ, ಆಡಿಪೋಸ್ ಟಿಶ್ಯೂಯಿಂದ ಈಸ್ಟ್ರೋಜನ್ ಎಲ್ಲ ಫಾರ್ಮ್ ಆಗುತ್ತೆ. ಅದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಪಿ ಸಿ ಒ ಡಿ ಬರೋ ಚಾನ್ಸಸ್ಸು ಇರುತ್ತೆ. So obesity is definitely for reproductive health or general health it is not good. So ನೀವು ಯಾವಾಗ ಅದು ಒಬೆಸಿಟಿ ಎಲ್ಲ ಕಡಿಮೆ ಆಗುತ್ತೋ, ನಿಮ್ಮದು ಪೆರಿಫರಲ್ ಈಸ್ಟ್ರೋಜನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಕಡಿಮೆ ಆಗುತ್ತೆ. P C O D picture ಸ್ಕ್ಯಾನಲ್ಲಿ ಇರ್ಬೋದು, ಬಟ್ ನಿಮಗೆ ಪೀರಿಯಡ್ಸ್ ರೆಗ್ಯುಲರ್ ಬಂತು ಅಂತ ಅಂದರೆ we are okay with that.
Okay. Chronic P C O D ಮತ್ತು ಹೈಪರ್ ಈಸ್ಟ್ರೋಜನಿಸಮ್ ಅಂತ ಏನು ಹೇಳ್ತೀವೋ ಅದರಿಂದ ಮುಂದೆ ಏನಾದರೂ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋ ಥರ ಕ್ಯಾನ್ಸರ್ಸ್ ಆಗಲಿ ಈ ಥರ ಏನಾದರೂ?
ಸೊ ಪಿ ಸಿ ಒ ಡಿಯಲ್ಲಿ ನಮ್ಮದು ಮೇನ್ ಏನು ಪ್ರಾಬ್ಲಮ್ ಬರೋದು ಅಂದರೆ ಪೀರಿಯಡ್ ಓವ್ಯುಲೇಷನ್ ಆಗಲ್ಲ.
ಆಗಲ್ಲ.
ಸೊ ಅದರಿಂದ ಈಸ್ಟ್ರೋಜನ್ ಅಷ್ಟೇ ಪ್ರಿಡಾಮಿನೆಂಟ್ ಹಾರ್ಮೋನ್ ಇರುತ್ತೆ, ಪ್ರೊಜೆಸ್ಟ್ರಾನ್ ಇಲ್ಲ. ಸೊ ಈಸ್ಟ್ರೋಜನ್ ಏನು ಮಾಡುತ್ತೆ, ಗರ್ಭಕೋಶದ ಪದ್ರ ಅಂದರೆ ಎಂಡೋಮೆಟ್ರಿಯಲ್ ಲೈನಿಂಗ್ ಥಿಕ್ ಆಗಿರುತ್ತೆ. ಸೊ ನಾಲ್ಕೈದು ತಿಂಗಳು ನಿಮಗೆ ಪೀರಿಯಡ್ ಆಗಿಲ್ಲ ಅಂದರೆ ಅದು ಕಾನ್ಸ್ಟೆಂಟ್ ಈಸ್ಟ್ರೋಜನಿಂದ ಅದು ಪದ್ರ ಥಿಕ್ಕಾಗಿ ಎಂಡೋಮೆಟ್ರಿಯಲ್ ಹೈಪೋಪ್ಲೇಸಿಯಾ ಆಗ್ಬೋದು. ಅದು ಓವರ್ ಲಾಂಗ್ ಟೈಮ್ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಪಿ ಸಿ ಒ ಡಿ ಇರಲಿ ಇಲ್ಲದೆ ಇರಲಿ, at least two and half three months ಒಂದ್ಸತಿ ಬ್ಲೀಡಿಂಗ್ ಆಗಲೇ ಆಗಬೇಕು ಅಂತ ಹೇಳ್ತೀವಿ.
ಮುಟ್ಟು ಬರೋ ಥರ ನೋಡ್ಕೊ
ಅಟ್ಲೀಸ್ಟ್ ನೈನ್ ಪೀರಿಯಡ್ಸ್ ಇರಬೇಕು ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ.
So that is important, so that that lining is shed, ಅದು ಕ್ಲಿಯರ್ ಆಗಬೇಕು.
ಹ್ಞೂ
ಸೊ it is important. ಅದಕ್ಕೆ ಪಿ ಸಿ ಒ ಡಿಯಲ್ಲಿ ನಾವು ಹೇಳ್ತೀವಿ, if they don't get bleeding ಆಗ್ತಾ ಇಲ್ಲ, ಮುಟ್ಟು ಆಗ್ತಾ ಇಲ್ಲ at least in three months ಅಂದರೆ ಮುಂದೆ endometrial hyperplasias and endometrial cancer ಬರೋ, ಗರ್ಭಕೋಶದ್ದು ಕ್ಯಾನ್ಸರ್ ಬರೋ ಸಂಬಂಧ ಅಂದರೆ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು general health like hypertension, hyper cholesteremia cholesterolemia, B P, sugar, heart diseases ಅದೆಲ್ಲನೂ ಬರೋ ಚಾನ್ಸಸ್ ಇರುತ್ತೆ.
sugar ಬರೋ ಚಾನ್ಸಸ್ ಇರುತ್ತೆ.
ಸೊ ಇದು ಮೆಟಬಾಲಿಕ್ ಡಿಸಾರ್ಡರಿಂದ ನಿಮ್ಮದು ಲೈಫ್ ಸ್ಟೈಲ್ ಚೇಂಜಸ್ ತುಂಬ ಇಂಪಾರ್ಟೆಂಟ್ ಆಗಿಬಿಡುತ್ತೆ.
ಓಕೆ, ಸೊ ಇದುವರೆಗೂ ಡಾಕ್ಟರ್ ಶ್ವೇತಾ ಮೇಡಮ್ ಅವರ ಟೈಮ್ ಕೊಟ್ಬಿಟ್ಟು ತುಂಬ ಅಂಡಾಶಯದ ಬಗ್ಗೆ ಎಲ್ಲ ವಿವರವಾಗಿ ಹೇಳಿರೋದು ಹೇಳಿದ್ದಾರೆ. ಇದಕ್ಕೆ ತುಂಬ ಧನ್ಯವಾದಗಳು ಮೇಡಮ್. ನಮಸ್ಕಾರ.